ಬೆಂಗಳೂರಿನಲ್ಲಿ ಭಾರತ್ ಬ್ರ್ಯಾಂಡ್ ಅಕ್ಕಿ ಚಾಲನೆಯನ್ನು ನೀಡಲಾಗುತ್ತೆ. ಭಾರತ್ ಬ್ರ್ಯಾಂಡ್ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿ ದರ ನಿಗದಿಯನ್ನು ಮಾಡಲಾಗಿದೆ. ಅಕ್ಕಿ ದರ ಏರಿಕೆಯನ್ನು ನಿಯಂತ್ರಿಸುವುದಕ್ಕೆ ಕೇಂದ್ರ ಸರ್ಕಾರ ತಂದಿರುವಂತಹ ಹೊಸ ಯೋಜನೆ ಇದು. ಭಾರತ್ ಬ್ರ್ಯಾಂಡ್ ಅಕ್ಕಿ ವಾಹನಗಳಿಗೆ ಇಂದು ಸಂಜೆ ಚಾಲನೆಯನ್ನು ನೀಡಲಾಗುತ್ತೆ. ನೋಡಿ, ನಾಫೆಡ್ ಭಾರತ ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಒಕ್ಕೂಟದಿಂದ ಈಗ ಅಕ್ಕಿಯನ್ನು ವಿತರಿಸಲಾಗುತ್ತೆ. ಭಾರತ್ ಅಕ್ಕಿ ಯೋಜನೆಯಡಿ ಕೆಜಿ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿ, ಐದು ಕೆ ಜಿ ಮತ್ತು ಹತ್ತು ಕೆ ಜಿ ಬ್ಯಾಗ್ ಲಭ್ಯ ಇರುವುದರಿಂದಾಗಿ ಖಂಡಿತವಾಗಲೂ ಅದರ ಸದುಪಯೋಗವನ್ನು ಜನಸಾಮಾನ್ಯರು ಪಡೆದುಕೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರ ಮಾರಾಟ ಮಾಡುವುದಕ್ಕೆ ತೀರ್ಮಾನಿಸಿರುವಂತಹ ಭಾರತ ಬ್ರ್ಯಾಂಡ್ ಅಕ್ಕಿ ಇಂದು ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಬೆಂಗಳೂರಿನಲ್ಲಿ ಚಾಲನೆ ಸಿಗುತ್ತೆ. ಕೆಜಿ ಭಾರತ್ ಬ್ರ್ಯಾಂಡ್ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿ ದರ ಅಂತ ಹೇಳಿ ನಿಗದಿ ಮಾಡಲಾಗಿದೆ. ರಿಲಯನ್ಸ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಬಿಗ್ ಬಾಸ್ಕೆಟ್, ಅಷ್ಟೇ ಅಲ್ಲದೆ ಆನ್ಲೈನಲ್ಲೂ ಕೂಡ ಭಾರತ ಬ್ರ್ಯಾಂಡ್ ಅಕ್ಕಿ ಖರೀದಿಯನ್ನು ಮಾಡಬಹುದು. ಇನ್ನೊಂದು ವಾರದಲ್ಲಿ ಇತರೆ ಸ್ಟೋರ್ಗಳಲ್ಲೂ ಕೂಡ ಭಾರತ್ ಅಕ್ಕಿ ಲಭ್ಯವಾಗುತ್ತೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಇವತ್ತು ಭಾರತ್ ಬ್ರ್ಯಾಂಡ್ ಅಕ್ಕಿ ವಾಹನಗಳಿಗೆ ಚಾಲನೆಯನ್ನ ನೀಡಲಾಗುತ್ತೆ. ಎಷ್ಟೊತ್ತಿಗೆ ಕಾರ್ಯಕ್ರಮ ಇರೋದು ಮತ್ತು ಭಾರತ್ ಬ್ರ್ಯಾಂಡ್ ಅಕ್ಕಿಯ ಮೂಲಕ, ಅಕ್ಕಿ ಯೋಜನೆಯ ಮೂಲಕ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಅಂತ ಹೇಳಿದ್ರೆ ಗುಣಮಟ್ಟದ ಪ್ರಶ್ನೆ ಬರುತ್ತೆ. ಸೊ ಗುಣಮಟ್ಟವನ್ನ ಹೇಗೆ ಕಾಯ್ದುಕೊಂಡಿದೆ ಭಾರತ್ ಬ್ರ್ಯಾಂಡ್ ಅಕ್ಕಿ?
ಎಸ್, ಖಂಡಿತ ದಿವ್ಯಾ, ಈಗ ಲೋಕಸಭಾ ಎಲೆಕ್ಷನ್ ಕೂಡ ಬರ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಇಂದು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರಿನಲ್ಲಿ ಭಾರತ್ ಬ್ರ್ಯಾಂಡ್ ಅಕ್ಕಿ ವಾಹನಗಳಿಗೆ ಚಾಲನೆಯನ್ನು ಕೂಡ ಕೊಡಲಾಗುತ್ತೆ. ಅಂದ್ರೆ ಪ್ರಮುಖವಾಗಿ ಇವತ್ತು ಬೆಂಗಳೂರಿನಲ್ಲಿ ಕೊಡಲಾಗ್ತಾ ಇರುವಂತದ್ದು. ಸೊ ಮತ್ತೆ ನಾಳೆ ಜಿಲ್ಲೆಗಳಲ್ಲಿ ಕೂಡ ಚಾಲನೆಯನ್ನ ಕೊಡಲಾಗುತ್ತೆ. ಅಂದ್ರೆ ಈಗಾಗಲೇ ಭಾರತ್ ಬ್ರ್ಯಾಂಡ್ ಅಕ್ಕಿ ಇಂದಿನಿಂದ ಗ್ರಾಹಕರ ಕೈಗೆ ಬೆಂಗಳೂರಿನಲ್ಲಿರೋರಿಗೆ ಸೇರುತ್ತೆ. ಅಂದ್ರೆ ಬ್ರ್ಯಾಂಡ್ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿ ನಿಗದಿ ಮಾಡಲಾಗಿದೆ. ಅದನ್ನ ಅಂದ್ರೆ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಘೋಷಿಸಿರುವಂತದ್ದು. ನಾಪೆಡ್ ಭಾರತ ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಒಕ್ಕೂಟದಿಂದ ನಾಪೆಡ್ನ ಏಳು ಸಂಚಾರಿ ವಾಹನಗಳಲ್ಲಿ ಇವತ್ತು ಅಕ್ಕಿ ಮಾರಾಟ ಮಾಡಲಾಗುತ್ತದೆ. ಅಂದ್ರೆ ಐದು ಕೆಜಿ ಆಗಿರ್ಬೋದು, ಹತ್ತು ಕೆಜಿ ಬ್ಯಾಗ್ಗಳಲ್ಲಿ ಈ ಒಂದು ಅಕ್ಕಿ ಕೂಡ ಲಭ್ಯವಾಗುತ್ತೆ. ಅದು ನೀವು ಹೇಳಿದಾಗೆ ಗುಣಮಟ್ಟ ಕೂಡ ಇಲ್ಲಿ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಯಾಕಂದ್ರೆ ಅಕ್ಕಿ ಒಂದು ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ ಅಂದ್ರೆ ಅದರ ಕ್ವಾಲಿಟಿ ಯಾವ ರೀತಿ ಇರುತ್ತೆ ಅನ್ನೋದು ಪ್ರಮುಖ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಸೋನಂ ರೈಸ್ ಆಗಿರ್ಬೋದು, ಈ ತರ ರೈಸ್ಗಳು ಐವತ್ತು, ಎಪ್ಪತ್ತು, ನೂರು ರೂಪಾಯಿ ಕೂಡ ಇರುವಂತದ್ದು. ಸದ್ಯ ಈ ಅಕ್ಕಿ ಯಾವ ರೀತಿಯಾಗಿರುತ್ತೆ ಅನ್ನೋದು ಕೂಡ ಪ್ರಮುಖ ಆಗಿರುವಂತದ್ದು. ಮತ್ತೊಂದ್ ಕಡೆ ಗ್ರಾಹಕರಿಗೆ ಇದು ಆನ್ಲೈನ್ ನಲ್ಲಿ ಕೂಡ ಅಕ್ಕಿ ದೊರಕುತ್ತೆ. ಸದ್ಯ ರಿಲಯನ್ಸ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಬಿಗ್ ಬಾಸ್ಕೆಟ್ ನಲ್ಲಿ ಕೂಡ ಇದು ಅಕ್ಕಿ ದೊರಿಬಹುದು. ಮತ್ತೆ ಮುಂದಿನ ವಾರಗಳಲ್ಲಿ ಇತರೆ ಸ್ಟೋರ್ಗಳು ಏನು ಅಂದ್ರೆ ಲೋಕಲ್ ಸ್ಟೋರ್ಗಳಿದೆ ಅದರಲ್ಲಿ ಕೂಡ ಅಕ್ಕಿ ಲಭ್ಯವಾಗುತ್ತೆ ಅನ್ನೋ ಮಾಹಿತಿ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇದ್ರ ಗೋಡನ್ ಇರುವಂತದ್ದು ಯಶವಂತಪುರದಲ್ಲಿ. ಸೊ ಬೆಂಗಳೂರಿನ ಅಂದ್ರೆ ಯಶವಂತಪುರದಿಂದ ಐವತ್ತು ಏರಿಯಾಗಳಿಗೆ ಮೊಬೈಲ್ ವ್ಯಾನ್ ಮೂಲಕ ಮನೆ ಮನೆಗೆ ಅಕ್ಕಿ ತಲುಪಿಸಲು ಕೂಡ ಇವು ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಇದು ಎಲೆಕ್ಷನ್ ವರೆಗೆ ಮಾತ್ರನಾ ಅನ್ನೋ ಪ್ರಶ್ನೆ ಕೂಡ ಈಗ ಸಾರ್ವಜನಿಕರ ವಲಯದಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ಏಪ್ರಿಲ್ ಮೇ ಅಲ್ಲಿ ಲೋಕಸಭೆ ಎಲೆಕ್ಷನ್ ಕೂಡ ಬರುತ್ತೆ. ಸದ್ಯ ಸೆಂಟ್ರಲ್ ಗವರ್ಮೆಂಟ್ ಇಂದ ಈ ರೀತಿಯಾದಂತಹ ಅಂದ್ರೆ ಜನರಿಗೆ ಕಡಿಮೆ ದರದಲ್ಲಿ ಅಕ್ಕಿ ಸಿಗೋದಕ್ಕೆ ಈ ರೀತಿಯಾದಂತಹ ಘೋಷಣೆಯನ್ನ ಮಾಡಲಾಗಿದೆ. ಎಲೆಕ್ಷನ್ ನಂತರ ಸಿಗುತ್ತಾ ಅನ್ನೋ ಪ್ರಶ್ನೆ ಕೂಡ ಮುಂದುವರೆದಿರುವಂತದ್ದು. ಯಾಕಂದ್ರೆ ಈ ಮೂರು ತಿಂಗಳು ಮಾತ್ರ ಕೊಟ್ಟು ಹಾಗೇನೆ ಸುಮ್ನೆ ಕುತ್ಕೋತಾರ ಅನ್ನೋ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ದಿವ್ಯಾ.
ಭವ್ಯ, ಈಗ ಅಕ್ಕಿಯನ್ನ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆ ಜಿಗೆ ನೀಡ್ತಾ ಇರೋದ್ರಿಂದಾಗಿ ಅಕ್ಕಿಯ ದಾಸ್ತಾನು ಯಾವ ಮಟ್ಟಕ್ಕಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಕಳೆದ ಬಾರಿ ಈ ಅನ್ನಭಾಗ್ಯ ಯೋಜನೆಯ ಮೂಲಕ ಅಕ್ಕಿಯನ್ನು ವಿತರಿಸುವ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನರೇಂದ್ರ ಮೋದಿ ಸರ್ಕಾರದತ್ತ ಅಕ್ಕಿಯನ್ನು ಕೇಳಿತ್ತು. ಬಟ್ ಆ ಸಂದರ್ಭದಲ್ಲಿ ಕೊಟ್ಟಿರಲಿಲ್ಲ, ಸಿಕ್ಕಿರಲಿಲ್ಲ. ಹಾಗಾಗಿ ಅಕ್ಕಿ ದಾಸ್ತಾನು ಯಾವ ಮಟ್ಟದಲ್ಲಿದೆ ಅನ್ನೋದು ಸಹಜವಾಗಿ ಮೂಡುತ್ತೆ ಪ್ರಶ್ನೆ. ಯಾಕೆಂದ್ರೆ ಭಾರತದಾದ್ಯಂತ ಭಾರತ ಬ್ರ್ಯಾಂಡ್ ಅಕ್ಕಿ ವಿತರಣೆ ಮಾಡಲೇಬೇಕಾಗತ್ತೆ ಇಪ್ಪತ್ತೊಂಬತ್ತು ರೂಪಾಯಿಗೆ. ಹಾಗಾಗಿ ಅಭಾವ ಅನ್ನೋದ್ರ ಸೃಷ್ಟಿಯಾಗೋದಿಲ್ವಾ ಅಂತ.
ಖಂಡಿತ, ಯಾಕಂದ್ರೆ ಈಗಾಗ್ಲೇ ನಾವೇನು ಊಟ ಮಾಡ್ತಿದ್ದೀವಿ, ಸೊ ಆ ಅಕ್ಕಿಯ ಬೆಲೆ ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ಇರುವಂತದ್ದು. ಸೊ ಹೀಗಾಗಿ ಭಾರತ್ ಬ್ರ್ಯಾಂಡ್ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ ಅಂದ್ರೆ ಬಹಳಷ್ಟು ಜನ ಇದಕ್ಕೆ ಮುಗಿಬೀಳುವ ಸಾಧ್ಯತೆ ಅದು ಕೂಡ ಇರುವಂತದ್ದು. ಅದ್ರಲ್ಲಿ ಕೂಡ ಇವರು ಕೈಗೆಟಕು ಅಂದ್ರೆ ರಿಲಯನ್ಸ್ ಆಗಿರ್ಬೋದು, ಅಂದ್ರೆ ಆನ್ಲೈನ್ ಮುಖಾಂತರ ಕೂಡ ಸೇಲ್ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇತರೆ ಮೊಬೈಲ್ ಅಂದ್ರೆ ಇದರ ಮೂಲಕ ಕೂಡ ಕೊಡೋದಕ್ಕೆ ಮುಂದಾಗಿದ್ದಾರೆ. ಸೊ ಇದು ಸಾರ್ವಜನಿಕರಿಗೆ ಒಂದ ಅಭಾವ ಬೀಳುವ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದ ಐದು ಭರವಸೆಯಲ್ಲಿ ಒಂದು ಅನ್ನಭಾಗ್ಯ ಯೋಜನೆ ಇದೆ, ಅದಕ್ಕೆ ಕೂಡ ಅಕ್ಕಿಯ ಕೊರತೆ ಉಂಟಾಗಿತ್ತು. ಕೇಂದ್ರದ ಜೊತೆ ಜಟಾಪಟಿಯನ್ನು ಕೂಡ ಮಾಡಲಾಗಿತ್ತು. ಸೊ ಬೇರೆ ರಾಜ್ಯದಿಂದ ಖರೀದಿ ಮಾಡೋದಕ್ಕೆ ಕೂಡ ನಿರ್ಧಾರ ಮಾಡಿದ್ರು. ಸದ್ಯ ಈಗ ಏನು ಕೇಂದ್ರ ಸರ್ಕಾರ ಈ ಒಂದು ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನ ಘೋಷಣೆ ಮಾಡಿದೆ, ಸೊ ಅಕ್ಕಿಯನ್ನ ಎಲ್ಲಿಂದ ಪೂರೈಕೆ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿರುವಂತದ್ದು. ಈಗಾಗಲೇ ರೈತರು ಕೂಡ ನಿನ್ನೆ ಜೀ ಕನ್ನಡ ಜೊತೆ ತಮ್ಮ ಕೆಲವೊಂದು ಅಳಲನ್ನ ಕೂಡ ತೋಡ್ಕೊಂಡಿದ್ರು. ಸೊ ಮುಂಬರುವಂತಹ ದಿನಗಳಲ್ಲಿ ಇದು ಎಲೆಕ್ಷನ್ ಗಿಮಿಕ್ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಯಾಕಂದ್ರೆ ಇನ್ನೇನು ಇದು ಫೆಬ್ರವರಿ ತಿಂಗಳು, ಮಾರ್ಚ್ ಏಪ್ರಿಲ್ ಅಲ್ಲಿ ಎರಡು ತಿಂಗಳಲ್ಲಿ ಹೇಗಾದ್ರೂ ಮಾಡಿ ಜನಸಾಮಾನ್ಯರಿಗೆ ಅಕ್ಕಿ ಕೊಟ್ಟು ತದನಂತರ ಸ್ಟಾಪ್ ಮಾಡ್ತಾರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಅಕ್ಕಿ ಅಭಾವ ಇದೆ ಅಂತ ಈಗಾಗ್ಲೇ ಎಲ್ಲರಿಗೂ ಕೂಡ ಗೊತ್ತಿರುವಂತದ್ದು. ಸೊ ಹೀಗಾಗಿ ಯಾವ ರೀತಿ ಇವರು ಅಕ್ಕಿಯನ್ನ ಪೂರೈಕೆ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ದಿವ್ಯಾ,
ಈ ಕರ್ನಾಟಕ ತಗೊಂಡ್ರೆ ಎಲ್ಲ ಜಿಲ್ಲೆಗಳಲ್ಲೂ ಇದು ಲಭ್ಯನಾ ಅಥವಾ ಬೆಂಗಳೂರಲ್ಲಿ ಮಾತ್ರ ಲಭ್ಯನಾ ಅಥವಾ ವಾರಗಳಲ್ಲಿ ಏನಾದರೂ ನೆಕ್ಸ್ಟ್ ವೀಕಲ್ಲಿ ಅಥವಾ ಅದರ ನೆಕ್ಸ್ಟ್ ವೀಕು ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಲಭ್ಯ ಆಗೋ ವ್ಯವಸ್ಥೆಯನ್ನ ಮಾಡತ್ತಾ ಕೇಂದ್ರ ಸರ್ಕಾರ ಹೇಗೆ ಭವ್ಯ?
ಎಸ್ ದಿವ್ಯಾ, ಇವತ್ತು ನಾಪೇಡ್ನ ಏಳು ಸಂಚಾರಿ ವಾಹನಗಳಲ್ಲಿ ಇವತ್ತು ನಾಲ್ಕು ಗಂಟೆಗೆ ಬೆಂಗಳೂರಲ್ಲಿ ಚಾಲನೆ ಸಿಗುತ್ತೆ. ನಾಳೆ ಮಂಡ್ಯ, ಇನ್ನೊಂದು ವಾರದಲ್ಲಿ ಇತರೆ ಜಿಲ್ಲೆಗಳಲ್ಲೂ ಲಭ್ಯವಾಗುತ್ತೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸದ್ಯ ಆನ್ಲೈನ್ ಅಲ್ಲಿ ಅಂದ್ರೆ ರಿಲಯನ್ಸ್, ಫ್ಲಿಪ್ಕಾರ್ಟ್, ಬಿಗ್ ಬಾಸ್ಕೆಟ್ ನಲ್ಲಿ ಈಗಾಗಲೇ ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಆದ್ರೆ ಇವತ್ತು ನಾಲ್ಕು ಗಂಟೆಗೆ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಚಾಲನೆ ಸಿಗುತ್ತೆ. ತದನಂತರ ನಾಳೆ ಪ್ರಮುಖವಾಗಿ ಮಂಡ್ಯದಲ್ಲಿ ಚಾಲನೆ ಕೊಡ್ತಾರೆ. ತದನಂತರ ಇತರೆ ಜಿಲ್ಲೆಗಳಲ್ಲಿ ಕೂಡ ಇದು ಲಭ್ಯವಾಗುತ್ತೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ದಿವ್ಯಾ.
Thank you ಭವ್ಯ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.